So just regular maintenance ಅಷ್ಟೇ. ಗಾಡಿ ಈಗ 13,000 ಹತ್ತತ್ರ ಬರ್ತಾ ಇದೆ.
Of this oil on the chain, yes, you see, we have.
okay. ಈಗ ನೋಡಿ ಬಿಲ್ ತೋರಿಸ್ತೀನಿ. ಅದಾದ್ಮೇಲೆ ಗ್ರೀಸು, ಇದೆಲ್ಲದಕ್ಕೂ ಕಮ್ಮಿನೇ ಇದೆ, ತುಂಬಾ ಜಾಸ್ತಿ ಏನಿಲ್ಲ. ಬಟ್ ಮೇಜರ್ ಏನಿದೆ ನೋಡಿ ಇದು, ಸೊ ಲೇಬರ್ ಚಾರ್ಜ್.
ಅಲ್ಲೋಡ ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ ಆಕಾಶ ನೋಡು, ಅಲ್ಲೋಡ ಕಾಗೆ ಹಾರ್ತಿದೆ ನೋಡು, ಅಲ್ಲೋಡ ಆ ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ದಿ, ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು Benelli Leoncino 500 ಈ ಗಾಡಿ ನನ್ನ ಗಾಡಿದು ಸರ್ವಿಸ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ 20 ಮಿನಿಟ್ಸ್ ಇದೆ, ನೋಡೋಣ ಬನ್ನಿ ಹೆಂಗೆ ಸರ್ವಿಸ್ ಮಾಡ್ತಾರೆ, ಏನು ಸರ್ವಿಸ್ ಕಾಸ್ಟ್ ಇರುತ್ತೆ ಜರ್ಮನಿಲೇ, ಎಷ್ಟು ಕಾಸ್ಟ್ಲಿ ಮಾಡ್ತಾರೆ ಸಣ್ಣ. ಒಂದು 20 ಮಿನಿಟ್ಸು ರೈಡ್ ಮಾಡ್ಕೊಂಡು ಹೋಗಿ ಆಮೇಲೆ ಸರ್ವಿಸ್ ಸೆಂಟ್ರಲ್ಲಿ ಸಿಗೋಣ ಸ್ನೇಹಿತರೆ. ಸೊ ಜಸ್ಟ್ ರೆಗ್ಯುಲರ್ ಮೇಂಟೆನೆನ್ಸ್ ಅಷ್ಟೇ. ಗಾಡಿ ಈಗ 13,000 ಹತ್ತತ್ರ ಬರ್ತಾ ಇದೆ. ನೋಡ್ತಿರ್ಬೋದು 12,661 ಕಿಲೋಮೀಟರ್ಸ್ ಇದೆ. 13,000 ಕಿಲೋಮೀಟರ್ಸ್ಗೆ ಹೆಂಗಿದ್ರು ರೆಗ್ಯುಲರ್ ಸರ್ವಿಸ್ ಮಾಡಿಸ್ಬೇಕು. ಗಾಡಿಯಿಂದ ಹೋಗೋಕ್ಕೆ ಬರೀ 20 ನಿಮಿಷ ದೂರದಲ್ಲಿ ಇದ್ರೂ ಬೇರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಪ್ಷನ್ಸ್ ಅಷ್ಟೊಂದೇನು ಇರಲ್ಲ ಸ್ನೇಹಿತರೆ. ಸೊ ಅದೊಂದು ಪ್ರಾಬ್ಲಮ್ ಆಗೋಗ್ಬಿಡುತ್ತೆ ಏನಾದರೂ ಅವರು ಇವತ್ತು ಅಲ್ಲೇ ಇಟ್ಕೋಬೇಕು ಗಾಡಿನ ಅಂತಂದರೆ. ಸೊ ನೋಡೋಣ ಏನು ಹೇಳ್ತಾರೆ. ಹೋಪ್ಫುಲಿ ಇವತ್ತೇ ಮುಗಿಸ್ಬಿಟ್ಟು ಕೊಟ್ಟು ಕಳ್ಸಿದ್ರೆ ವಾಪಸ್ಸು ಬೆಸ್ಟು. ನಾನು ಅಲ್ಲೇ ಕಾಯ್ಕೊಂಡು ಕೂತಿದ್ದು ಆಮೇಲೆ ವಾಪಸ್ ಬರ್ತೀನಿ. ಬನ್ನಿ ತೋರಿಸ್ತೀನಿ ಎಷ್ಟು ಕಾಸ್ಟ್ಲಿ, ಏನು ಯಾವ ಯಾವ ಥರ ಬ್ಲೇಡ್ ಹಾಕ್ತಾರೆ <laughs> ಜರ್ಮನಿಲೇ ಅಂತ ಕಾಣಿಸುತ್ತೆ ಇವತ್ತು ನಿಮಗೆ. ಅದೇ ಮೋಟರ್ ಸೈಕಲ್ ಎಲ್ಲ ಲಕ್ಸುರಿ ಇಲ್ಲಿ. ಸೊ ಎಲ್ಲರ ಹತ್ರನೂ ಕಾರ್ ಇರುತ್ತೆ, ಬಟ್ ನೀವೇ ನೋಡ್ತಿರ್ಬೋದು ಅವಾಗಿಂದ ಒಂದು ಮೋಟರ್ ಸೈಕಲು ಕಾಣಿಸಿಲ್ಲ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ನಮಗೆ ಓಡಿಸೋ ಹುಚ್ಚು ತೊಗೊಂಡಿದ್ದೀವಿ ಅಂತಂದಮೇಲೆ ಗಾಡಿನ ಸಾಕಲೇಬೇಕು. <laughs> ಇನ್ನೇನು ಆಲ್ಮೋಸ್ಟ್ ರೀಚ್ ಆದ್ವಿ ಸರ್ವಿಸ್ ಸೆಂಟರ್ಗೆ. ಇಲ್ಲೆಲ್ಲ ತುಂಬ ಸಣ್ಣ ಸಣ್ಣ ಬಿಲ್ಡಿಂಗ್ಸಲ್ಲಿ ಇರುತ್ತೆ. ಇದು ಯಾವುದೋ ಸುಜುಕಿ ಡೀಲರ್ಶಿಪ್ಪು, ಮೇಜರ್ ಆಗಿ ಸುಜುಕಿ ಡೀಲರ್ಶಿಪ್ಪು ಅನಿಸುತ್ತೆ. ಬಟ್ ಇವರು ಬೆನೆಲಿನೂ ನೋಡ್ತಾರೆ, ಅದೊಂದು ಒಳ್ಳೆ ವಿಷಯ. ನೋಡಿ ಎಷ್ಟು ಸಣ್ಣದಾಗಿದೆ ಬಿಲ್ಡಿಂಗು. <laughs> ಬನ್ನಿ ಒಳಗಡೆನೆ ತೋರಿಸ್ತೀನಿ ನಿಮಗೆ. Vogue 900 adventure motor cycle ಇದೆ ನೋಡಿ. ಎಲ್ಲ ಸೀಟ್ ಹೈಟ್ಗಳು ತುಂಬಾನೇ ಜಾಸ್ತಿ ಇರುತ್ತೆ, ಅದೇ ಪ್ರಾಬ್ಲಮ್. ಇಲ್ಲೇ ದೊಡ್ಡ TFTನೇ ಇದೆ ಇದಕ್ಕೆ. The regular maintenance, I think brake pads, chain, and so yeah.
Yeah, yes, this we check it, yes, yes.
And yeah, do you do the?
You have a chain oil off on this, or?
I have put it recently, but I think, do you also do it or?
Yes, but it's too much of this oil on the chain, yes, you see.
Okay.
You have here any oil, and this is oil is not so good, yes.
Mm-hmm. Okay. Mm-hmm.
Yeah, less oil is better.
Okay.
You can go in the room, the showroom.
Front. Okay.
So any stairs and so on, so yes, you can look around, yes.
Okay. ಹಾಂ, sure, yeah.
And then 1 after 2 hours, yes, I will call you, yes.
After 2 hours, yeah, sure, I will be here, yeah. Sure, yeah, cool, see you, bye.
Okay, bye-bye.
ಮುಂಚೆನೇ ಒಂದು ಎಸ್ಟಿಮೇಟ್ ಕೊಡ್ತಾರಲ್ಲ, ಸೊ ಎಸ್ಟಿಮೇಟೇನೆ 300 ಯೂರೋಸ್ ಇದೆ. ಸೊ ಏನಕ್ಕೆ ಇಲ್ಲಿ ಅಷ್ಟು ಕಾಸ್ಟ್ಲಿ ಅಂತಂದರೆ, ಇಲ್ಲಿ 1.5 ಅವರ್ ಕೆಲಸ ಮಾಡ್ತಾರಲ್ಲ ನನ್ನ ಗಾಡಿ ಮೇಲೆ, ಸೊ ಅದು ಲೇಬರ್ ಚಾರ್ಜಸ್ಸೇ ಕಾಸ್ಟ್ಲಿ. ಅದೇ 150 ಯೂರೋಸ್, ಅರ್ಧಕ್ಕರ್ಧ ದುಡ್ಡು ಲೇಬರ್ ಚಾರ್ಜ್ಗೆ ಹೋಗುತ್ತೆ. ಸೊ ಅದೇ ಪ್ರಾಬ್ಲಮ್ಮು ಯುರೋಪಿಯನ್ ಕಂಟ್ರೀಸಲ್ಲೇ. ಐಡಿಯಲಿ ಈ ವಾರಂಟಿ ಅದು ಇದು ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ ಅಂತಂದರೆ ನಾವೇ ಎಲ್ಲ ಕಲ್ತ್ಕೊಂಡು ಮಾಡಿದ್ದಿದ್ರೆ ಚೀಪಾಗಿ ವರ್ಕೌಟ್ ಆಗಿರೋದು. ಬಟ್ ಏನು ಹೇಳ್ತೀರಾ, ಏನು ಮಾಡೋಕ್ಕೆ ಬರಲ್ಲ. ನಾನು ಈ ಗಾಡಿ ಬೇರೆ ಮಾರಬೇಕು ಅಂತ ಇದ್ದೀನಿ. ನಾನು ಇದನ್ನು ಸೆಕೆಂಡ್ ಹ್ಯಾಂಡು 4100 ಯೂರೋಸಿಗೆ ತೊಗೊಂಡಿದ್ದೆ. ಸೊ ಈಗ ಅಟ್ಲೀಸ್ಟ್ 3000 3500 ಬಂದರೆ ಒಳ್ಳೇದು ಅನ್ನೋ ಥರ ಥಿಂಕ್ ಮಾಡ್ತಾ ಇದ್ದೀನಿ, ನೋಡೋಣ. ನೋಡಿ, ಹಳೇ ಆಫ್ರಿಕಾ ಟ್ವಿನ್, ಇದೆಲ್ಲ ಲೆಜೆಂಡ್ರಿ ಬೈಕ್ಸು ಸ್ನೇಹಿತರೆ, ಏನು ಹೇಳ್ತೀರಾ? ನೋಡಿ, ಇಲ್ಲಿ ಹೋಂಡಾದು ಡಕಾರ್ ಇದು ಇಟ್ಟಿದ್ದಾರೆ ನೋಡಿ. ಹೋಂಡಾ ಗಾಡಿ ಯಾವಾಗಿನ ಯಾವ ವರ್ಷದಪ್ಪ ಇದು? 1992ದು ಗಾಡಿ, 1390 euro. Honda CBR 600 ಇದು. ಸೊ ಹಿಂಗೆ ಆಫ್ರಿಕಾ ಟ್ವಿನ್ಗೆ ಎಷ್ಟು ಗೊತ್ತಿಲ್ಲ, 750 ನೋಡಿ, ಹಳೆ ಆಫ್ರಿಕಾ ಟ್ವಿನ್ಸ್. ಇದು Honda 500R Dakar version.
2 hours later.
So 2 hour ಆದಮೇಲೆ ಸರ್ವಿಸ್ ಮಾಡಿದ್ದಾರೆ ಸ್ನೇಹಿತರೆ. ಈಗ ನೋಡಿ ಬಿಲ್ ತೋರಿಸ್ತೀನಿ. ಬಿಲ್ಲಲ್ಲೇ ಈಗ ಆಯಿಲ್ ಫಿಲ್ಟರ್ ಚೇಂಜ್ ಮಾಡಿದ್ದಾರೆ, ಆಮೇಲೆ ಆಯಿಲ್ ಚೇಂಜ್ ಮಾಡಿದ್ದಾರೆ, ಆಮೇಲೆ ಇದು ಕೂಲೆಂಟ್ ಚೇಂಜ್ ಮಾಡಿದ್ದಾರೆ. ಇದು ನಂಬರ್ ಪ್ಲೇಟ್ದು ಹಿಂದ್ಗಡೆ ನಂಬರ್ ಪ್ಲೇಟ್ದು ಲೈಟ್ ಹೋಗಿತ್ತಂತೆ, ಅದನ್ನು ಚೇಂಜ್ ಮಾಡಿದ್ದಾರೆ. ಅದಾದಮೇಲೆ ಗ್ರೀಸು, ಇದೆಲ್ಲದಕ್ಕೂ ಕಮ್ಮಿನೇ ಇದೆ, ತುಂಬ ಜಾಸ್ತಿ ಏನಿಲ್ಲ. ಬಟ್ ಮೇಜರ್ ಏನಿದೆ ನೋಡಿ ಇದು, ಸೊ ಲೇಬರ್ ಚಾರ್ಜೇ 150 ಯೂರೋ ಆಗೋಗುತ್ತೆ. ಸೊ ಬೇರೆದೆಲ್ಲ ಎಷ್ಟು ಕಮ್ಮಿ ಇದ್ರೂ ಇದು 150 ಯೂರೋ ಆಗಿ, ಆಮೇಲೆ ತಿರ್ಗಾ ಟ್ಯಾಕ್ಸು ಎಲ್ಲ ಆ್ಯಡ್ ಆಗಿ, ಸೊ ಟೋಟಲ್ಲು 30,000 ರೂಪಾಯಿ ನಾರ್ಮಲ್ ಸರ್ವಿಸ್ಗೆ. ಸೊ ನೋಡಿದ್ರಲ್ಲ ಹೆಂಗೆಲ್ಲ ಬ್ಲೇಡ್ ಹಾಕ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ನಾವು ಜರ್ಮನಿಗೆ ಬಂದಮೇಲೆ ನಾವು ಬೇರೆಯವ್ರ ಹತ್ರ ವರ್ಕ್ ಮಾಡಿಸ್ಬೇಕಾದ್ರೆ ಅದನ್ನು ಪ್ರೀಮಿಯಮ್ನ ಕೊಡಲೇಬೇಕಾಗತ್ತೆ. ಸೊ ಏನೂ ಮಾಡೋಕ್ಕೆ ಬರಲ್ಲ. ನೋಡಿ, ನೋಡೋಣ ಬನ್ನಿ, ಹೋಗಲಿ ಗಾಡಿ ಹೆಂಗಿದೆ ಅಂತ. ಸೊ ಇಲ್ಲಿದೆ ನೋಡಿ ನಮ್ಮ ಗಾಡಿ. ಏನಷ್ಟೇ ಇಲ್ಲೇ ಎಲ್ಲ ರೆಡಿ ಮಾಡಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬ್ರೇಕ್ ಪ್ಯಾಡ್ಸು ಎಲ್ಲ ಏನು ಚೇಂಜ್ ಏನು ಮಾಡಿಲ್ಲ.
ಬರೀ ಅಷ್ಟೇ ನೋಡ್ದಂಗೆ liquid, brake liquid, coolant liquid. ನನಗೆ ಗಾಡಿ ಮಾರಬೇಕು ಅಂತಿರೋದ್ರಿಂದ ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ನೋಡೋಣ, ಗಾಡಿನ ಯಾವುದಾದ್ರೂ ಡೀಲರ್ ಹತ್ರನೇ ಮಾರೋಕ್ಕಾದರೆ ಮಾರ್ಬಿಟ್ಟು ಆಮೇಲೆ ಯಾವ ಗಾಡಿ ತೊಗೋಬೇಕು ಅಂತ ನೋಡ್ತೀನಿ. KTM ಕಡೆಗೆ ತುಂಬ ಒಲವು ಜಾಸ್ತಿ, ಆ ಕಡೆನೇ ಓಡ್ತಾ ಇದೆ. ಬಟ್ ರಿಲಯಬಿಲಿಟಿನೂ ತುಂಬ ಇಂಪಾರ್ಟೆಂಟು. 10 ಲಕ್ಷ ಎಲ್ಲ ಕೊಟ್ಟು ಗಾಡಿ ತೊಗೊಳ್ತೀವಿ ಅಂತಂದಮೇಲೆ ರಿಲಯಬಿಲಿಟಿ ಬೇಕಾಗೇ ಆಗುತ್ತೆ. ನೋಡೋಣ ಬನ್ನಿ, ತೋರಿಸ್ತೀನಿ ವಾಪಸ್ ಮನೆಗೆ ಹೋಗ್ತಾ ಏನಾದರೂ ಹೆಂಗಿದೆ, ಹೆಂಗೆ ಅನಿಸ್ತಾ ಇದೆ ಫೀಲಿಂಗು ಸರ್ವಿಸ್ ಆದಮೇಲೆ. ಅದು ಇಷ್ಟು ಕಾಸ್ಟ್ಲಿ 30,000 ರೂಪಾಯಿ ಸರ್ವಿಸ್ ಆದಮೇಲೆ ಹೆಂಗೆ ಅನಿಸುತ್ತೆ ಅಂತ ತೋರಿಸ್ತೀನಿ, ನೋಡ್ತಾ ಇರಿ. ಸೊ ಪರವಾಗಿಲ್ಲ ಅಂತ ಏನು ಡಿಫ್ರೆನ್ಸ್ ಅನಿಸ್ತಿಲ್ಲ, ಯಾಕಂದರೆ ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿಲ್ಲ, ಆಯಿಲ್ ಚೇಂಜ್ ಮಾಡಿದರೆ ಸ್ವಲ್ಪ ಸ್ಮೂತ್ ಅನಿಸ್ತಿದೆ ಅಷ್ಟೇ. ಬಟ್ ಏನು ಇಮಿಡಿಯೇಟಾಗಿ ಗೊತ್ತಾಗುವಂಥ ಚೇಂಜಸ್ ಏನಲ್ಲ. ನೋಡಿದ್ರಲ್ಲ ಸರ್ವಿಸ್ ಹೇಗಿರುತ್ತೆ ಜರ್ಮನಿಯಲ್ಲೇ, 2 ಅವರ್ ಮಿನಿಮಮ್ ಚಾರ್ಜ್ ಮಾಡೇ ಮಾಡ್ತಾರೆ. ಅದೇ I think ಅಲ್ಲೇ ಇಂಡಿಯಾಲ್ಲೂ ಬೆನೆಲಿ ಇದೇ ಗಾಡಿಗೆ ಇಷ್ಟೊಂದಿರಲ್ಲ ಸರ್ವಿಸು ಅಂತ ಕಾಣಿಸುತ್ತೆ. ಅದೇ ಲೇಬರ್ ಚಾರ್ಜಸ್ಸು ಏನು ಮಾಡೋಕ್ಕೆ ಬರಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಮುಂದಿನ ವಿಡಿಯೋಲ್ಲೇ ಸಿಗೋಣ. ಪರವಾಗಿಲ್ಲ, ಸ್ಮೂತಾಗಿ ಹೋಗ್ತಾ ಇದೆ. 130 ಆದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಆಯಿಲ್ ಚೇಂಜ್ ಆಗಿರೋದಕ್ಕೆ.